ಮಾತಾಡ್ತಾರೆ. ನಿನ್ನ ಅವ್ವನಕ್ಕೆ ಸುಳ್ಳು ಮಗನೇ, ನಿನ್ನ ಅಮ್ಮನಕ್ಕೆ ಕಾಲಲ್ಲಿ ಓದಿತೀನಿ, ಶೂ ಕಾಲಲ್ಲಿ ಓದಿತೀನಿ, ನಿನ್ ತಾಯಿನಕ್ಕೆ ಅಂತಾರೆ.
ಇರಪ್ಪ ರಾಜ,
ಅವರೆಲ್ಲ ಅಫಿಷಿಯಲ್ ಆಗಿದ್ದಾರಲ್ಲ, ಮಾತಾಡ್ಬೋದಾ ಸರ್?
ನೋಡಪ್ಪ, ಯಾರ ಹತ್ರ IME case ಹಾಕುವಾಗ ಏನ್ ಘಟನೆ ನಡೆದ, ಅವ್ರು ಏನ್ ಅಪರಾಧ ಮಾಡಿದಾರೆ, ಏನ್ ಟ್ರಾಫಿಕ್ ವೈಲೇಷನ್ ಆಗಿದೆ, ಅದಷ್ಟೇ ಮಾತಾಡಿ ಫೈನ್ ಹಾಕ್ಬೇಕು.
ನಮಸ್ಕಾರ.
ಅದು ಬಿಟ್ಟು ನೀನು ಬೇರೆ ಬೇರೆ ಮಾತಾಡೋ ಅವಶ್ಯಕತೆ ಏನಿದೆ?
ಬನ್ನಿ, ಸಾಕು, ಬನ್ನಿ ಸ್ವಾಮಿ, ಬನ್ನಿ ಸ್ವಾಮಿಯವರೇ,
ಅವ್ನ್ ಏನಿದೆ ಫೈನ್ ಕಟ್ಸ್ಕೊಬೇಕು, ಕ್ಲೋಸ್ ಮಾಡ್ಬೇಕು, ಬಿಡ್ಬೇಕು. ಅದು ಬಿಟ್ಟು ಏನೇನೋ ಮಾತಾಡಿ ಬಾಯಿಗೆ ಬಂದಂಗೆ ಪಬ್ಲಿಕ್
ಸಮಸ್ಯೆ ಬಗೆಹರಿಸ್ತೀನಿ
ಇಲ್ಲ ಸರ್, ಬೈದಿಲ್ಲ ನಾನು,
ಹತ್ರ ಬ್ಯಾಡ್ ಬಿಹೇವ್ ಮಾಡೋ ಅವಶ್ಯಕತೆ ಇದೆಯಾ?
ನಾನು ಬಗೆಹರಿಸ್ತೀನಿ.
ಅದೇ
ಕಟ್ ಮಾಡಿ, ನಾನು ಬಗೆಹರಿಸ್ತೀನಿ.
ಇಲ್ಲ, ನಮ್ಮ ಆಫೀಸಿಂದ
ನಿಲ್ಸಿಲ್ಲ ಅಂತ
ನಿಲ್ಸ್ತೇ ಹೋದ್ರೆ ನಾವು ಗಾಡಿ ನಂಬರ್ ಬರ್ಕೋ,
ಇವಾಗ ನಮ್ಮ ಆಫೀಸಿಂದ ಕಾಲ್ ಮಾಡಿ ಮಗ ನಾನು
ನೀನ್ ಗಾಡಿ ನಂಬರ್ ಬರ್ಕೋ ಒಂದು,
ನನಗೆ ಇನ್ನೇನು ಬೇಜಾರಿಲ್ಲ ಸರ್.
ಆಯ್ತು, ಎಷ್ಟು ಕೊಡೋದು ನಾನು ಬಗೆಹರಿಸ್ತೀನಿ.
ನಮ್ಮ ತಾಯಿ ಬೈತಾರೆ, ನಿನ್ನ ಅಮ್ಮನಾಕೆ ಸುಳ್ಳ ಮಗನೇ, ನಿನ್ನ ಅಮ್ಮನ ಕೇಳ್ತೀನಿ, ನಿನ್ನ ತಾಯಿನಕ್ಕೆ ಅಂತೆಲ್ಲ ಬೈತಾರ ಸರ್.
ಅವ್ನ್ ಗಾಡಿ ನಂಬರ್ ಬರ್ಕೊಂಡು ಅಮ್ಮ ಇದು ಮಾಡುದು, ಗಾಡಿ ನಂಬರ್ ಬರ್ಕೊಂಡು
ಅವ್ರು ಅಫಿಷಿಯಲ್ ಆಗಿರ್ತಾರ, ಮಾತಾಡ್ಬೋದಾ ಸರ್ ಅವರು?
ಆಯ್ತು ಬಿಡಿ ಸ್ವಾಮಿ,
ನಿನಗೆ ಬಾಯಿ ಬಂದ ಮಾತಾಡಕ್ಕೆ ಏನ್ ಅಧಿಕಾರ ಇದೆ? ಜಸ್ಟ್ ಅವ್ರು ಏನ್ ಫೈನ್ ಹಾಕಿ ಏನ್ ತಪ್ಪಾಗಿದ್ರ ಬಗ್ಗೆ ಫೈನ್ ಕಟ್ಬಿಟ್ರೆ ಮುಗಿತಪ್ಪ.
ಸ್ವಾಮಿ ಸಾಕು ಸಾಕು
ಫೈನ್ ಕಟ್ಟಿದ್ರೆ ಸ್ಟೇಷನ್ ಕರ್ಕೊಂಡು ಬಿಟ್ರೆ ಆಯ್ತು.
ಸಾಕು, ನಾನು ಮಾತಾಡ್ತೀನಿ
ಪಬ್ಲಿಕ್ ಅಲ್ಲಿ ಹೊಡಿತಾರೆ ಸರ್, ಕೆಪಾಲಿಗೆ ಜನ ಎಲ್ಲ ನೋಡ್ತಿದ್ದಾರೆ ಅಲ್ಲಿ.
ಇರಯ್ಯ ರಾಜ, ಹೇಳಿಲ್ಲ ಪದೇ ಪದೇ ಯಾಕೆ ಹೇಳ್ತೀಯ?
ಹಿರೇ ಹಿರೇ ಅವ್ರು ಮಾತಾಡ್ತಾ ಇದ್ದಾರಲ್ಲ, ಮಾತಾಡ್ತಾರೆ ಸ್ವಲ್ಪ ಅವ್ರು.
ಮಾತಾಡ್ ಕೇಳ್ತಾ ಇಲ್ವಾ ಅಲ್ಲಿ?
ಅವ್ರು ಕೇಳಿಲ್ಲ ಅಂದ್ರೆ ನಾವು ಮಾತಾಡ್ಬೋದು, ಅವರೇ ಕೇಳ್ತಾ ಇದ್ದಾರಲ್ಲ ಬಿಡಿ.
ಏನ್ ಅವಶ್ಯಕತೆ ಇತ್ತಪ್ಪ ನಿಮ್ಗೆ?
ಸ್ವಾಮಿ, ಸಾಕು ಬನ್ನಿ,
ಏನಿತ್ತು ಅವ್ರು ಫೈನ್ ಹಾಕಿದ್ರೆ ಕಂಪ್ಲೀಟ್ ಆಗಿ ಮುಗೀತಪ್ಪ.
ಸಮಸ್ಯೆ ಬಗೆಹರಿಸ್ತೇನೆ.
20 ಸಲ ಪ್ರತಿ ಸಲ ರೋಲ್ ಕಾಲ್ ಮಾಡಿ ಬಡ್ಕಂತೀವಿ ನಿಮ್ಗೆ, ಸೌಜನ್ಯದ ವರ್ತಿಸಿ ಪಬ್ಲಿಕ್ ಹತ್ರ ಸೌಜನ್ಯ ಮಾತಾಡ್ರಪ್ಪ, ಒಳ್ಳೆ ತನ ನಡ್ಕೊಳ್ಳಿ ಅಂತ.
ಫೈನ್ ನಾನೇ ಕಟ್ತೀನಿ, ಕಟ್ ಮಾಡಿ, ಕಟ್ ಮಾಡಿ, ನಾನೇ ಕಟ್ ಮಾಡ್ತೀನಿ, ನಾನೇ ಕಟ್ತೀನಿ ಬಿಡು, ಕಟ್ ಮಾಡು, ಕಟ್ ಮಾಡಿ, ಕಟ್ ಮಾಡಿ, ಈಚೆ ಬಂದು ನಾನು ಮಾತಾಡ್ತೀನಿ.
ನೀವು ಇದೇ ಕೆಲಸ ಮಾಡಿದ್ರೆ ಏನ್ ಮರ್ಯಾದೆ ಇರುತ್ತೆ ಇಲಾಖೆಗೆ?
ಲೈವ್ ಮಾಡಿಲ್ಲ, ವಿಡಿಯೋ ಮಾಡ್ತಾರೆ ಸುಮ್ಮನೆ.
ಕಟ್ ಮಾಡಿ ಸಾಕು
ಇಲ್ಲ, ವಿಡಿಯೋ ಮಾತ್ರ ಮಾಡ್ತಾನೆ, ಲೈವ್ ಮಾಡಿಲ್ಲ.
ಎಷ್ಟು ಬೇಕೋ ಅಷ್ಟು ಮಾತಾಡ್ಬೇಕು.
ಬಿಡೋಣ, ನೀನು ಕಟ್ ಮಾಡು,
ಏನ್ ಬೇಕು IME case ಹಾಕಿದ್ರೆ ಅವ್ನು ಮರ್ಡರ್ ಮಾಡೋಣ, ಅಪರಾಧ ಇದೆಯೇನಾದ್ರು?
ಕಟ್ ಮಾಡು, ನಾನು ಬಗೆಹರಿಸ್ತೀನಿ ಬಿಡಪ್ಪ, ನಾನೇ ಕಟ್ಟಿಸ್ತೀನಿ, ನಾನೇ ಕಟ್ತೀನಿ ಬಿಡು, ಬಿಡು, ಕಟ್ ಮಾಡು
ಒಂದು IME case ಹಾಕ್ಬೇಕಾದ್ರೆ ಪಬ್ಲಿಕ್ ಹತ್ರ ಎಷ್ಟು ಸೌಜನ್ಯ ವರ್ತಿಸ್ಬೇಕು, ಅವ್ರು ಮಾಡ್ರ ಟ್ರಾಫಿಕ್ ವೈಲೇಷನ್ ಅಷ್ಟೇ ನೀವು ಫೈನ್ ಹಾಕ್ಬೇಕು, ಬೇರೆ ಮಾತ್ರ ಅವಶ್ಯಕತೆ ಏನಿದೆ ಅದು?
ಸ್ವಾಮಿ, ಬಿಡು ಸ್ವಾಮಿ,
4,000 ಕೇಳಿದ್ರು ಸರ್ ಫಸ್ಟ್ ಸ್ಟಾರ್ಟಿಂಗ್, ಅಂತ ದುಡ್ಡಿಲ್ಲ ಸರ್, ಊಟನೂ ಮಾಡಿಲ್ಲ ಅಂತ ಕೇಳಿದ್ರೆ ಅವ್ರ ಡ್ರೈವರ್ 4,000 ಕೊಡು ಅಂತ ಕೇಳಿದ್ರು ಸರ್.
ಏ, ನಾನು ದುಡ್ಡು ಕೇಳ್ತಾನ? ನಾನು ದುಡ್ಡು ಕೇಳ್ತಾನ?
ಇದೆಲ್ಲ ಲಾಯಕ್ಕಿಲ್ಲಪ್ಪ.
ಇವಾಗ ನೀನು ಕೊಟ್ಟಿರೋ ಅಮೌಂಟಿಗೆ ರೆಸಿಪ್ಟ್ ಕೊಟ್ಟಿದ್ದಾರಾ?
ಸರ್ 500 ರೂಪಾಯಿ ರೆಸಿಪ್ಟ್ ಕೊಟ್ಟಿದ್ರೆ 1,500 ರೂಪಾಯಿ ದುಡ್ಡು ಕೊಟ್ಟಿದ್ದೀನಿ. ಇಲ್ಲಿ ಅಂಗಡಿ ಫೋನ್ ಪೇ ಮಾಡ್ಬಿಟ್ಟು ದುಡ್ಡು ಕೊಟ್ಟಿದ್ದೀನಿ ಸರ್. ಇಸ್ಕೊಂಡ್ಬಂದು ಇಲ್ಲಿ ತಂದು ಜೀಪ್ ತಿಳ್ಸ್ಕೊಂಡು ಜೀಪ್ ಕೊಟ್ಟೆ ಸರ್.
1,500 ರೂಪಾಯಿ ನೀನು ದುಡ್ಡು ಕೊಟ್ಟಿದ್ಯಾ?
1,500 ರೂಪಾಯಿ ಫೋನ್ ಪೇ ಮಾಡಿ ದುಡ್ಡು ಕೊಟ್ಟಿದ್ದೀನಿ ಸರ್. ಬರೀ 500 ರೂಪಾಯಿ ಕೇಸ್ ಬರ್ತೀರಾ ಸರ್ ಇಲ್ಲಿ.
ಏನ್ ಸತ್ಯ ಹೇಳ್ತಿರೋದು?
ಬಿಡಿ ಸ್ವಾಮಿ, ಬಿಡಿ
ಹೌದು ಸರ್, ಹೌದಾ, ಶಿವರುದ್ರಯ್ಯ ಮಾಡಿಸ್ಬೇಕು ಸರ್. ಹೌದು ಸರ್, ಶಿವರುದ್ರಯ್ಯ. ಇಲ್ಲ ಸರ್, ಇದು
ಏನ್ ಶಿವರುದ್ರಯ್ಯ?
ಸ್ವಾಮಿ,
ನಾನು ದುಡ್ಡು ಇಸ್ಕೊಂಡನ?
ಸ್ವಾಮಿ,
ಸರ್ ಅವ್ರ ಡ್ರೈವರ್ ದುಡ್ಡು ಫೋನ್ ಪೇ ಮಾಡ್ಬಾರ್ದಂತ ಅಂಗಡಿ ಕಳ್ಸಿದ್ರು ಸರ್. 1,500 ರೂಪಾಯಿ ಫೋನ್ ಪೇ ಮಾಡ್ಬಿಟ್ಟು ದುಡ್ಡು ತಂದು ಕೊಟ್ಟೆ
ಸ್ವಾಮಿ,
ನೋಡಿ, ಅಮ್ಮವ್ರು ನಾವು ಫೋನ್ ಮಾಡ್ತಾನೆ ಅವರೇ.
ಅಂತವ್ರು ಇನ್ನೊಂದು 500 ರೂಪಾಯಿ ಮಾಡ್ಬಾರ್ದು ಅಂತ ಹೇಳಿ ಮಾತಾಡ್ತಾರೆ.
ನೋಡಿ,
ನಿನ್ನ ಅವ್ವನಕ್ಕೆ ಸುಳ್ಳು ಮಗನೇ, ನಿನ್ನ ಅಮ್ಮನಕ್ಕೆ ಕಾಲಲ್ಲಿ ಓದಿತೀನಿ, ಶೂ ಕಾಲಲ್ಲಿ ಓದಿತೀನಿ, ನಿನ್ ತಾಯಿನಕ್ಕೆ ಅಂತಾರೆ.
ಇರಪ್ಪ ರಾಜ,
ಅವರೆಲ್ಲ ಅಫಿಷಿಯಲ್ ಆಗಿದ್ದಾರಲ್ಲ, ಮಾತಾಡ್ಬೋದಾ ಸರ್?
ನೋಡಪ್ಪ, ಯಾರ ಹತ್ರ IME case ಹಾಕುವಾಗ ಏನ್ ಘಟನೆ ನಡೆದ, ಅವ್ರು ಏನ್ ಅಪರಾಧ ಮಾಡಿದಾರೆ, ಏನ್ ಟ್ರಾಫಿಕ್ ವೈಲೇಷನ್ ಆಗಿದೆ, ಅದಷ್ಟೇ ಮಾತಾಡಿ ಫೈನ್ ಹಾಕ್ಬೇಕು.
ನಮಸ್ಕಾರ.
ಅದು ಬಿಟ್ಟು ನೀನು ಬೇರೆ ಬೇರೆ ಮಾತಾಡೋ ಅವಶ್ಯಕತೆ ಏನಿದೆ?
ಬನ್ನಿ, ಸಾಕು, ಬನ್ನಿ ಸ್ವಾಮಿ, ಬನ್ನಿ ಸ್ವಾಮಿಯವರೇ,
ಅವ್ನ್ ಏನಿದೆ ಫೈನ್ ಕಟ್ಸ್ಕೊಬೇಕು, ಕ್ಲೋಸ್ ಮಾಡ್ಬೇಕು, ಬಿಡ್ಬೇಕು. ಅದು ಬಿಟ್ಟು ಏನೇನೋ ಮಾತಾಡಿ ಬಾಯಿಗೆ
ಸಮಸ್ಯೆ
ಇಲ್ಲ
ಬಂದಂಗೆ ಪಬ್ಲಿಕ್ ಹತ್ರ
ಬಗೆಹರಿಸ್ತೀನಿ
ಸರ್, ಬೈದಿಲ್ಲ ನಾನು,
ಬ್ಯಾಡ್ ಬಿಹೇವ್ ಮಾಡೋ ಅವಶ್ಯಕತೆ ಇದೆಯಾ?
ನಾನು ಬಗೆಹರಿಸ್ತೀನಿ.
ಅದೇ
ಕಟ್ ಮಾಡಿ, ನಾನು ಬಗೆಹರಿಸ್ತೀನಿ.
ಇಲ್ಲ, ನಮ್ಮ ಆಫೀಸಿಂದ
ನಿಲ್ಸಿಲ್ಲ ಅಂತ
ನಿಲ್ಸ್ತೇ ಹೋದ್ರೆ ನಾವು ಗಾಡಿ ನಂಬರ್ ಬರ್ಕೋ,
ಇವಾಗ ನಮ್ಮ ಆಫೀಸಿಂದ ಕಾಲ್ ಮಾಡಿ ಮಗ ನಾನು.
ನೀನ್ ಗಾಡಿ ನಂಬರ್ ಬರ್ಕೋ ಒಂದು.
ನನಗೆ ಇನ್ನೇನು ಬೇಜಾರಿಲ್ಲ ಸರ್.
ಆಯ್ತು, ಎಷ್ಟು ಕೊಡೋದು
ನಮ್ಮ ನಿನ್ನ ಅಮ್ಮನ ಸುಳೆ ಮಗನೇ, ನಿನ್ನ ಅಮ್ಮನ ಕೇಳ್ತೀನಿ, ನಿನ್ ತಾಯಿನ ಅಂತೆಲ್ಲ ಬೈತಾರ ಸರ್.
ಅವ್ನ ಗಾಡಿ ನಂಬರ್ ಬರ್ಕೊಂಡು ಅವ್ನು ಇದು ಮಾಡ್ದು, ಗಾಡಿ ನಂಬರ್ ಬರ್ಕೊಂಡು
ಅವ್ರು ಅಫಿಷಿಯಲ್ ಆಗಿ ತರ ಮಾತಾಡ್ಬೋದಾ ಸರ್ ಅವರು?
ಆಯ್ತು ಬಿಡಿ ಸ್ವಾಮಿ.
ನಿನಗೆ ಬಾಯಿ ಬಂದ ಮಾತಾಡಕ್ಕೆಲ್ಲ ಏನು ಅಧಿಕಾರ ಇದೆ? ಜಸ್ಟ್ ಅವ್ರು ಏನ್ ಫೈನ್ ಹಾಕಿ ಏನ್ ತಪ್ಪಾಗಿದ್ರ ಬಗ್ಗೆ ಫೈನ್ ಕಟ್ಬಿಟ್ರೆ ಮುಗಿತಪ್ಪ.
ಸ್ವಾಮಿ, ಸಾಕು ಸಾಕು
ಫೈನ್ ಕಟ್ಟಿದ್ರೆ ಸ್ಟೇಷನ್ ಕರ್ಕೊಂಡ್ ಬಿಟ್ರೆ ಆಯ್ತು.
ಸಾಕು, ನಾನು ಮಾತಾಡ್ತೀನಿ.
ಪಬ್ಲಿಕ್ ಅಲ್ಲಿ ಹೊಡಿತಾರ ಸರ್, ಕೆಪಾಲಿಗೆ ಜನ ಎಲ್ಲ ನೋಡ್ತಿದ್ದಾರೆ ಅಲ್ಲಿ.
ಇರಯ್ಯ ರಾಜ, ಹೇಳಿಲ್ಲ ಪದೇ ಪದೇ ಯಾಕೆ ಹೇಳ್ತೀಯ?
ಇರೇ ಇರೋ, ಅವ್ರು ಮಾತಾಡ್ತಾ ಇದ್ದಾರಲ್ಲ, ಮಾತಾಡ್ತಾರೆ ಸ್ವಲ್ಪ ಅದು.
ಮಾತಾಡ್ ಕೇಳ್ತಾ ಇಲ್ವಾ ಅಲ್ಲಿ?
ಅವ್ರು ಕೇಳಿಲ್ಲ ಅಂದ್ರೆ ನಾವು ಮಾತಾಡ್ಬೋದು. ಅವರೇ ಕೇಳ್ತಾ ಇದ್ದಾರಲ್ಲ, ಬಿಡಿ.
ಏನ್ ಅವಶ್ಯಕತೆ ಇತ್ತಪ್ಪ ನಿಮ್ಗೆ?
ಸ್ವಾಮಿ, ಸಾಕು ಬನ್ನಿ.
ಏನಿತ್ತು ಅವ್ರು ಫೈನ್ ಹಾಕಿದ್ರೆ ಕಂಪ್ಲೀಟ್ ಆಗಿ ಮುಗೀತಪ್ಪ.
ಸಮಸ್ಯೆ ಬಗೆಹರಿಸ್ತೇನೆ.
20 ಸಲ ಪ್ರತಿ ಸಲ ರೋಲ್ ಕಾಲ್ ಮಾಡಿ ಬಡ್ಕಂತೀವಿ ನಿಮ್ಗೆ.
ಫೈನ್ ನಾನೇ ಕಟ್ತೀನಿ, ಕಟ್ ಮಾಡಿ.
ಸೌಜನ್ಯದಿಂದ ವರ್ತಿಸಿ, ಪಬ್ಲಿಕ್ ಹತ್ರ ಸೌಜನ್ಯ ಮಾತಾಡ್ರಪ್ಪ, ಒಳ್ಳೆ ತನ ನಡ್ಕೊಳ್ಳಿ ಅಂತ.
ನಾನೇ ಕಟ್ ಮಾಡ್ತೀನಿ, ನಾನೇ ಕಟ್ತೀನಿ ಬಿಡು. ಕಟ್ ಮಾಡು, ಕಟ್ ಮಾಡಿ, ಕಟ್ ಮಾಡಿ, ಈಚೆ ಬಂದು ನಾನು ಮಾತಾಡ್ತೀನಿ.
ನೀವು ಇದೇ ಕೆಲಸ ಮಾಡಿದ್ರೆ ಏನ್ ಮರ್ಯಾದೆ ಇರುತ್ತೆ ಇಲಾಖೆಗೆ?
ಲೈವ್ ಮಾಡಿಲ್ಲ, ವಿಡಿಯೋ ಮಾತಾಡಿ ಸುಮ್ಮನೆ.
ಕಟ್ ಮಾಡಿ ಸಾಕು.
ಇಲ್ಲ, ವಿಡಿಯೋ ಮುಂದೆ ಮಾಡ್ತಾನೆ, ಲೈವ್ ಮಾಡಿಲ್ಲ.
ಎಷ್ಟು ಬೇಕೋ ಅಷ್ಟು ಮಾತಾಡ್ಬೇಕು.
ಬಿಡೋಣ, ನೀನು ಕಟ್ ಮಾಡು,
ಏನ್ ಬೇಕು IME case ಆಗಿದೆ, ಅವ್ನು ಮರ್ಡರ್ ಮಾಡೋಣ, ಅಪರಾಧ ಇದೆಯೇನಾದ್ರು?
ಕಟ್ ಮಾಡು. ನಾನು ಬಗೆಹರಿಸ್ತೀನಿ ಇರಪ್ಪ, ನಾನೇ ಕಟ್ಟಿಸ್ತೀನಿ, ನಾನೇ ಕಟ್ತೀನಿ ಬಿಡು.
ಒಂದು IME case ಹಾಕ್ಬೇಕಾದ್ರೆ ಪಬ್ಲಿಕ್ ಹತ್ರ ಎಷ್ಟು ಸೌಜನ್ಯ ವರ್ತಿಸ್ಬೇಕು. ಅವ್ರು ಮಾಡ್ರ ಟ್ರಾಫಿಕ್ ವೈಲೇಷನ್ ಅಷ್ಟೇ ನೀವು ಫೈನ್ ಹಾಕ್ಬೇಕು.
ಬಿಡು, ಕಟ್ ಮಾಡು
ಬೇರೆ ಎಲ್ಲ ಮಾತ್ರ ಅವಶ್ಯಕತೆ ಏನಿದೆ ಅದು?
ಸ್ವಾಮಿ, ಬಿಡು ಸ್ವಾಮಿ,
4,000 ಕೇಳಿದ್ರು ಸರ್ ಫಸ್ಟ್ ಸ್ಟಾರ್ಟಿಂಗ್, ಅಂತ ದುಡ್ಡಿಲ್ಲ ಸರ್, ಊಟ ಮಾಡಿಲ್ಲ ಅಂತ ಕೇಳಿ ಅವ್ರ ಡ್ರೈವರ್ 4,000 ಕೊಡು ಅಂತ ಕೇಳಿದ್ರು ಸರ್.
ಏ, ನಾನು ದುಡ್ಡು ಕೇಳ್ತಾನ? ನಾನು ದುಡ್ಡು ಕೇಳ್ತಾನ?
ಇದೆಲ್ಲ ಲಾಯಕ್ಕಿಲ್ಲಪ್ಪ.
ಇವಾಗ ನೀನು ಕೊಟ್ಟಿರೋ ಅಮೌಂಟಿಗೆ ರೆಸಿಪ್ಟ್ ಕೊಟ್ಟಿದ್ದಾರಾ?
ಸರ್ 500 ರೂಪಾಯಿ ರೆಸಿಪ್ಟ್ ಕೊಟ್ಟಿದ್ರೆ 1,500 ರೂಪಾಯಿ ದುಡ್ಡು ಕೊಟ್ಟಿದ್ದೀನಿ. ಇಲ್ಲಿ ಅಂಗಡಿಗೆ ಫೋನ್ ಪೇ ಮಾಡ್ಬಿಟ್ಟು ದುಡ್ಡು ಕೊಟ್ಟಿದ್ದೀನಿ ಸರ್. ಇಸ್ಕೊ ಬಂದು ಇಲ್ಲಿ ತಂದು ಜೀಪ್ ನಿಲ್ಸ್ಕೊಂಡು 1,500 ರೂಪಾಯಿ ಫೋನ್ ಪೇ ಮಾಡಿ ದುಡ್ಡು ಕೊಟ್ಟಿದ್ದೀನಿ ಸರ್.
1,500 ರೂಪಾಯಿ ನೀನು ದುಡ್ಡು ಕೊಟ್ಟಿದ್ಯಾ?
ಬರೀ 500 ರೂಪಾಯಿ ಕೇಸ್ ಬರ್ತೀರಾ ಸರ್ ಇಲ್ಲಿ.
ಬಿಡಿ ಸ್ವಾಮಿ, ಬಿಡಿ
ಹೌದು ಸರ್, ಹೌದಾ? ಶಿವರುದ್ರಯ್ಯ ಮಾಡಿಸ್ಬೇಕು ಸರ್.
ಹಾ?
ಹೌದು ಸರ್, ಶಿವರುದ್ರಯ್ಯ. ಇಲ್ಲ ಸರ್, ಇದು
ಏನ್ ಶಿವರುದ್ರಯ್ಯ?
ಸ್ವಾಮಿ,
ನಾನು ದುಡ್ಡು ಇಸ್ಕೊಂಡಾನ?
ಸ್ವಾಮಿ,
ಸರ್ ಅವ್ರ ಡ್ರೈವರ್ ದುಡ್ಡು ಫೋನ್ ಪೇ ಮಾಡ್ಬಾರ್ದಂತ ಅಂಗಡಿ ಕಳ್ಸಿದ್ರು ಸರ್. 1,500 ರೂಪಾಯಿ ಫೋನ್ ಪೇ ಮಾಡ್ಬಿಟ್ಟು ದುಡ್ಡು ತಂದು ಕೊಟ್ಟೆ
ಸ್ವಾಮಿ,
ನೋಡಿ, ಅಮ್ಮವ್ರು ನಾವು ಫೋನ್ ಮಾಡ್ತಾನೆ ಅವರೇ.
ಅಂತವ್ರು ಇನ್ನೊಂದು ಇವಾಗ 500 ರೂಪಾಯಿ ಮಾಡ್ಬಾರ್ದು ಅಂತ ಹೇಳಿ ಮಾತಾಡ್ತಾರೆ.
ನೋಡಿ,
ನಿನ್ನ ಅವ್ವನಾಗೆ ಸುಳ್ಳು ಮಗನೇ, ನಿನ್ನ ಅಮ್ಮನಾಗೆ ಕಾಲಲ್ಲಿ ಓದಿತೀನಿ, ಶೂ ಕಾಲಲ್ಲಿ ಓದಿತೀನಿ, ತಾಯಿನಕ್ಕೆ ಅಂತ ಅವರೆಲ್ಲ ಅಫಿಷಿಯಲ್ ಆಗಿದ್ದಾರಲ್ಲ, ಮಾತಾಡ್ಬೋದಾ ಸರ್?
ಇರಪ್ಪ ರಾಜ, ನೋಡಪ್ಪ, ಯಾರ ಹತ್ರ IME case ಹಾಕುವಾಗ ಏನ್ ಘಟನೆ ನಡೆದ, ಅವ್ರು ಏನ್ ಅಪರಾಧ ಮಾಡಿದಾರೆ, ಏನ್ ಟ್ರಾಫಿಕ್ ವೈಲೇಷನ್ ಆಗಿದೆ, ಅದಷ್ಟೇ ಮಾತಾಡಿ ಫೈನ್ ಹಾಕ್ಬೇಕು.
ನಮಸ್ಕಾರ.
ಅದು ಬಿಟ್ಟು ನೀನು ಬೇರೆ ಬೇರೆ ಮಾತಾಡೋ ಅವಶ್ಯಕತೆ ಏನಿದೆ?
ಬನ್ನಿ, ಸಾಕು ಬನ್ನಿ ಸ್ವಾಮಿ, ಬನ್ನಿ ಸ್ವಾಮಿ.
ಅವ್ನ್ ಏನಿದೆ ಫೈನ್ ಕಟ್ಸ್ಕೊಬೇಕು, ಕ್ಲೋಸ್ ಮಾಡ್ಬೇಕು, ಬಿಡ್ಬೇಕು. ಅದು ಬಿಟ್ಟು ಏನೇನೋ ಮಾತಾಡಿ ಬಾಯಿಗೆ ಬಂದಂಗೆ ಪಬ್ಲಿಕ್
ಸಮಸ್ಯೆ ಬಗೆಹರಿಸ್ತೀನಿ
ಇಲ್ಲ ಸರ್, ಬೈದಿಲ್ಲ, ನಾನು
ಹತ್ರ ಬ್ಯಾಡ್ ಬಿಹೇವ್ ಮಾಡೋ
ನಾನು
ಬೈದಿಲ್ಲ.
ಅವಶ್ಯಕತೆ ಇದೆಯಾ?
ಅದೇ
ಬಗೆಹರಿಸ್ತೀನಿ, ಕಟ್ ಮಾಡಿ. ನಾನು
ಇಲ್ಲ, ನಮ್ಮ ಆಫೀಸಿಂದ
ನಿಲ್ಸಿಲ್ಲ ಅಂತ ಸರ್ ಹೇಳಿದೆ ಸರ್.
ನಿಲ್ಸ್ತಾ ಹೋದ್ರೆ ನಾವು
ಇವಾಗ ನಮ್ಮ
ಬಗೆಹರಿಸ್ತೀನಿ.
ಗಾಡಿ ನಂಬರ್ ಬರ್ಕೋ,
ಇಲ್ಲ, ನಮ್ಮ ಆಫೀಸಿಂದ ಕಾಲ್ ಮಾಡಿ ಅನ್ನುವಾಗ ನಾನು
ನಿನ್ ಗಾಡಿ ನಂಬರ್ ಬರ್ಕೋ ಒಂದು.
ನನಗೆ ಇನ್ನೇನು ಬೇಜಾರಾಗಲ್ಲ ಸರ್, ನಮ್ಮ
ಆಯ್ತು, ಎಷ್ಟು ಸಾಕು, ನಾನು
ಅವ್ನ್
ತಾಯಿ ಬೈತಾರೆ, ನಿನ್ನ
ಬಗೆಹರಿಸ್ತೀನಿ.
ಗಾಡಿ ನಂಬರ್ ಬರ್ಕೊಂಡು ಅವ್ನು ಇದು ಮಾಡ್ದು, ಗಾಡಿ ನಂಬರ್ ಬರ್ಕೊಂಡು
ಅಮ್ಮನಾಗೆ ಸುಳ್ಳ ಮಗನೇ, ನಿನ್ನ ಅಮ್ಮನ ಕೇಳ್ತೀನಿ, ನಿನ್ ತಾಯಿನಕ್ಕೆ ಅಂತೆಲ್ಲ ಬೈತಾರ ಸರ್. ಅವ್ರು ಅಫಿಷಿಯಲ್ ಆಗಿ ತರ ಮಾತಾಡ್ಬೋದಾ ಸರ್ ಅವರು?
ಆಯ್ತು ಬಿಡಿ ಸ್ವಾಮಿ,
ನಿನಗೆ ಬಾಯಿ ಬಂದ ಮಾತಾಡಕ್ಕೆಲ್ಲ ಏನು ಅಧಿಕಾರ ಇದೆ? ಜಸ್ಟ್ ಅವ್ರು ಏನ್ ಫೈನ್ ಹಾಕಿ ಏನ್ ತಪ್ಪಾಗಿದ್ರ ಬಗ್ಗೆ ಫೈನ್ ಕಟ್ಬಿಟ್ರೆ ಮುಗಿತಪ್ಪ.
ಸ್ವಾಮಿ, ಸಾಕು ಸಾಕು
ಫೈನ್ ಕಟ್ಟಿದ್ರೆ ಸ್ಟೇಷನ್ ಕರ್ಕೊಂಡ್ ಬಿಟ್ರೆ ಆಯ್ತು.
ಸಾಕು, ನಾನು ಮಾತಾಡ್ತೀನಿ.
ಪಬ್ಲಿಕ್ ಅಲ್ಲಿ ಹೊಡಿತಾರ ಸರ್, ಕೆಪಾಲಿಗೆ ಜನ ಎಲ್ಲ ನೋಡ್ತಿದ್ದಾರೆ ಅಲ್ಲಿ.
ಇರಯ್ಯ ರಾಜ, ಹೇಳಿಲ್ಲ ಪದೇ ಪದೇ ಯಾಕೆ ಹೇಳ್ತೀಯ?
ಇರೇ ಇರೋ, ಅವ್ರು ಮಾತಾಡ್ತಾ ಇದ್ದಾರಲ್ಲ, ಮಾತಾಡ್ತಾರೆ ಸ್ವಲ್ಪ ಅದು.
ಮಾತಾಡ್ ಕೇಳ್ತಾ ಇಲ್ವಾ ಅಲ್ಲಿ?
ಅವ್ರು ಕೇಳಿಲ್ಲ ಅಂದ್ರೆ ನಾವು ಮಾತಾಡ್ಬೋದು. ಅವರೇ ಕೇಳ್ತಾ ಇದ್ದಾರಲ್ಲ, ಬಿಡಿ.
ಏನ್ ಅವಶ್ಯಕತೆ ಇತ್ತಪ್ಪ ನಿಮ್ಗೆ?
ಸ್ವಾಮಿ, ಸಾಕು ಬನ್ನಿ.
ಏನಿತ್ತು ಅವ್ರು ಫೈನ್ ಹಾಕಿದ್ರೆ ಕಂಪ್ಲೀಟ್ ಆಗಿ ಮುಗೀತಪ್ಪ.
ಸಮಸ್ಯೆ ಬಗೆಹರಿಸ್ತೇನೆ.
20 ಸಲ ಪ್ರತಿ ಸಲ ರೋಲ್ ಕಾಲ್ ಮಾಡಿ ಬಡ್ಕಂತೀವಿ ನಿಮ್ಗೆ.
ಫೈನ್ ನಾನೇ ಕಟ್ತೀನಿ, ಕಟ್ ಮಾಡಿ.
ಸೌಜನ್ಯದಿಂದ ವರ್ತಿಸಿ, ಪಬ್ಲಿಕ್ ಹತ್ರ ಸೌಜನ್ಯ ಮಾತಾಡ್ರಪ್ಪ, ಒಳ್ಳೆ ತನ ನಡ್ಕೊಳ್ಳಿ ಅಂತ.
ನಾನೇ ಕಟ್ ಮಾಡ್ತೀನಿ, ನಾನೇ ಕಟ್ತೀನಿ ಬಿಡು. ಕಟ್ ಮಾಡು, ಕಟ್ ಮಾಡಿ, ಕಟ್ ಮಾಡಿ, ಈಚೆ ಬಂದು ನಾನು ಮಾತಾಡ್ತೀನಿ.
ನೀವು ಇದೇ ಕೆಲಸ ಮಾಡಿದ್ರೆ ಏನ್ ಮರ್ಯಾದೆ ಇರುತ್ತೆ ಇಲಾಖೆಗೆ?
ಲೈವ್ ಮಾಡಿಲ್ಲ, ವಿಡಿಯೋ ಮಾತಾಡಿ ಸುಮ್ಮನೆ.
ಕಟ್ ಮಾಡಿ ಸಾಕು.
ಇಲ್ಲ, ವಿಡಿಯೋ ಮುಂದೆ ಮಾಡ್ತಾನೆ, ಲೈವ್ ಮಾಡಿಲ್ಲ.
ಎಷ್ಟು ಬೇಕೋ ಅಷ್ಟು ಮಾತಾಡ್ಬೇಕು.
ಬಿಡೋಣ, ನೀನು ಕಟ್ ಮಾಡು,
ಏನ್ ಬೇಕು IME case ಆಗಿದೆ, ಅವ್ನು ಮರ್ಡರ್ ಮಾಡೋಣ, ಅಪರಾಧ ಇದೆಯೇನಾದ್ರು?
ಕಟ್ ನಾನು ಬಗೆಹರಿಸ್ತೀನಪ್ಪ, ನಾನೇ ಕಟ್ಟಿಸ್ತೀನಿ, ನಾನೇ ಕಟ್ತೀನಿ ಬಿಡು.
ಒಂದು IME case ಹಾಕ್ಬೇಕಾದ್ರೆ ಪಬ್ಲಿಕ್ ಆದ್ರೆ ಸೌಜನ್ಯ ವರ್ತಿಸ್ಬೇಕು. ಅವ್ರು ಮಾಡ್ರ ಟ್ರಾಫಿಕ್ ವೈಲೇಷನ್ ಅಷ್ಟೇ ನೀವು ಫೈನ್ ಹಾಕ್ಬೇಕು.
ಬಿಡು, ಕಟ್ ಮಾಡು.
ಬೇರೆ ಮಾತ್ರ ಅವಶ್ಯಕತೆ ಏನಿದೆ ಅದು?
ಸ್ವಾಮಿ, ಬಿಡು ಸ್ವಾಮಿ.
4,000 ಕೇಳಿದ್ರು ಸರ್ ಫಸ್ಟ್ ಸ್ಟಾರ್ಟಿಂಗ್ ಅಂತ. ದುಡ್ಡಿಲ್ಲ ಸರ್, ಊಟನೂ ಮಾಡಿಲ್ಲ ಅಂತ ಕೇಳಿದ್ರೆ ಅವ್ರ ಡ್ರೈವರ್ 4,000 ಕೊಡು ಅಂತ ಕೇಳಿದ್ರು ಸರ್.
ಏ, ನಾನು ದುಡ್ಡು ಕೇಳ್ತಾನ? ನಾನು ದುಡ್ಡು ಕೇಳ್ತಾನ?
ಇದೆಲ್ಲ ಲಾಯಕ್ಕಿಲ್ಲಪ್ಪ.
ಇವಾಗ ನೀನು ಕೊಟ್ಟಿರೋ ಅಮೌಂಟಿಗೆ ರೆಸಿಪ್ಟ್ ಕೊಟ್ಟಿದ್ದಾರಾ?
ಸರ್, 500 ರೂಪಾಯಿ ರೆಸಿಪ್ಟ್ ಕೊಟ್ಟಿದ್ರೆ 1,500 ರೂಪಾಯಿ ದುಡ್ಡು ಕೊಟ್ಟಿದ್ದೀನಿ. ಇಲ್ಲಿ ಅಂಗಡಿಗೆ ಫೋನ್ ಪೇ ಮಾಡ್ಬಿಟ್ಟು ದುಡ್ಡು ಕೊಟ್ಟಿದ್ದೀನಿ ಸರ್. ಇಸ್ಕೊ ಬಂದು ಇಲ್ಲಿ ತಂದು ಜೀಪ್ ತಿಳ್ಸ್ಕೊಂಡು 1,500 ರೂಪಾಯಿ ಫೋನ್ ಪೇ ಮಾಡಿ ದುಡ್ಡು ಕೊಟ್ಟಿದ್ದೀನಿ ಸರ್.
1,500 ರೂಪಾಯಿ ನೀನು ದುಡ್ಡು ಕೊಟ್ಟಿದ್ಯಾ?
ಬರೀ 500 ರೂಪಾಯಿ ಕೇಸ್ ಬರ್ತೀರಾ ಸರ್ ಇಲ್ಲಿ.
ಏನ್ ಸತ್ಯ ಏನ್ರಿ ಅದು?
ಬಿಡಿ ಸ್ವಾಮಿ, ಬಿಡಿ.
ಹೌದು ಸರ್, ಹೌದು, ಶಿವರುದ್ರಯ್ಯ ಮಾಡಿಸ್ಬೇಕು ಸರ್.
ಹಾ?
ಹೌದು ಸರ್, ಶಿವರುದ್ರಯ್ಯ. ಇಲ್ಲ ಸರ್, ಇದು
ಏನ್ ಶಿವರುದ್ರಯ್ಯ?
ಸ್ವಾಮಿ,
ನಾನು ದುಡ್ಡು ಇಸ್ಕೊಂಡನ?
ಸ್ವಾಮಿ,
ಸರ್, ಅವ್ರ ಡ್ರೈವರ್ ದುಡ್ಡು ಫೋನ್ ಪೇ ಮಾಡ್ಬಾರ್ದಂತ ಅಂಗಡಿ ಕಳ್ಸಿದ್ರು ಸರ್. 1,500 ರೂಪಾಯಿ ಫೋನ್ ಪೇ ಮಾಡ್ಬಿಟ್ಟು ದುಡ್ಡು ತಂದು ಕೊಟ್ಟೆ.
ಸ್ವಾಮಿ,
ನೋಡಿ ಅಮ್ಮವ್ರು ನಾವು ಫೋನ್ ಮಾಡ್ತಾನೆ ಅವರೇ.
ಅಂತವ್ರು ಇನ್ನೊಂದು ಇವಾಗ 500 ರೂಪಾಯಿ ಮಾಡ್ಬಾರ್ದು ಅಂತ ಹೇಳಿ
ನೋಡಿ,
ನಮ್ಮನಾಗಿ ಕಾಲು ಓದಿತೀನಿ, ಶೂ ಕಾಲು ಓದಿತೀನಿ, ತಾಯಿನಕ್ಕೆ ಅಂತ ಅವರೆಲ್ಲ ಅಫಿಷಿಯಲ್ ಆಗಿದ್ದಾರಲ್ಲ, ಮಾತಾಡ್ಬೋದಾ ಸರ್?
ಇರಪ್ಪ ರಾಜ, ನೋಡಪ್ಪ, ಯಾರ ಹತ್ರ IME case ಹಾಕುವಾಗ ಏನ್ ಘಟನೆ ನಡೆದ, ಅವ್ರು ಏನ್ ಅಪರಾಧ ಮಾಡಿದಾರೆ, ಏನ್ ಟ್ರಾಫಿಕ್ ವೈಲೇಷನ್ ಆಗಿದೆ, ಅದಷ್ಟೇ ಮಾತಾಡಿ ಫೈನ್ ಹಾಕ್ಬೇಕು.
ನಮಸ್ಕಾರ.
ಅದು ಬಿಟ್ಟು ನೀನು ಬೇರೆ ಬೇರೆ ಮಾತಾಡೋ ಅವಶ್ಯಕತೆ ಏನಿದೆ?
ಬನ್ನಿ, ಸಾಕು ಬನ್ನಿ ಸ್ವಾಮಿ, ಬನ್ನಿ ಸ್ವಾಮಿ.
ಅವ್ನ್ ಏನಿದೆ ಫೈನ್ ಕಟ್ಸ್ಕೊಬೇಕು, ಕ್ಲೋಸ್ ಮಾಡ್ಬೇಕು, ಬಿಡ್ಬೇಕು. ಅದು ಬಿಟ್ಟು ಏನೇನೋ ಮಾತಾಡಿ ಬಾಯಿಗೆ ಬಂದಂಗೆ ಪಬ್ಲಿಕ್
ಸಮಸ್ಯೆ ಬಗೆಹರಿಸ್ತೀನಿ ಬನ್ನಿ.
ಇಲ್ಲ ಸರ್, ಬೈದಿಲ್ಲ, ನಾವೇನು
ಹತ್ರ ಬ್ಯಾಡ್ ಬಿಹೇವ್ ಮಾಡೋ ಅವಶ್ಯಕತೆ ಇದೆಯಾ?
ನಾನು ಬಗೆಹರಿಸ್ತೀನಿ, ಕಟ್ ಮಾಡಿ.
ಬೈದಿಲ್ಲ. ಅದೇ
ನಾನು ಬಗೆಹರಿಸ್ತೀನಿ,
ಇಲ್ಲ, ನಮ್ಮ ಆಫೀಸಿಂದ
ನಿಲ್ಸಿಲ್ಲ ಅಂತ ಆ ಥರ ಹೇಳಿದೆ ಸರ್.
ನಿಲ್ಸ್ತಾ ಹೋದ್ರೆ ನಾವು ಗಾಡಿ ನಂಬರ್ ಬರ್ಕೋ,
ಇವಾಗ ನಮ್ಮ ಆಫೀಸಿಂದ ಕಾಲ್ ಮಾಡಿ ಮಗನ
ನಿನ್ ಗಾಡಿ ನಂಬರ್ ಬರ್ಕೋ ಒಂದು.
ನನಗೆ ಇನ್ನೇನು ಬೇಜಾರಿಲ್ಲ ಸರ್.
ಆಯ್ತು, ಎಷ್ಟು ಸಾಕು, ನಾನು
ನಮ್ಮ ತಾಯಿ ಬೈತಾರೆ, ನಿನ್
ಅವ್ನ್ ಗಾಡಿ ನಂಬರ್ ಬರ್ಕೊಂಡು
ಬಗೆಹರಿಸ್ತೀನಿ.
ನಮ್ಮನ್ನ ಯಾಕೆ ಸುಳ್ಳ ಮಗನೇ, ನಿನ್ ನಮ್ಮನ್ ಕೇಳ್ತೀನಿ, ನಿನ್ ತಾಯಿನ ಅಂತೆಲ್ಲ ಬೈತಾರ ಸರ್.
ಅವನು ಇದು ಮಾಡುದು, ಗಾಡಿ ನಂಬರ್ ಬರ್ಕೊಂಡು
ಅವ್ರು ಅಫಿಷಿಯಲ್ ಆಗಿರ್ತಾರ, ಮಾತಾಡ್ಬೋದಾ ಸರ್ ಅವರು?
ಆಯ್ತು ಬಿಡಿ ಸ್ವಾಮಿ.
ನಿನಗೆ ಬಾಯಿ ಬಂದ ಮಾತಾಡಕ್ಕೆ ಏನು ಅಧಿಕಾರ ಇದೆ? ಜಸ್ಟ್ ಅವ್ರು ಏನ್ ಫೈನ್ ಹಾಕಿ ಏನ್ ತಪ್ಪಾಗಿದ್ರ ಬಗ್ಗೆ ಫೈನ್ ಕಟ್ಬಿಟ್ರೆ ಮುಗಿತಪ್ಪ.
ಸ್ವಾಮಿ, ಸಾಕು ಸಾಕು
ಫೈನ್ ಕಟ್ಟಿದ್ರೆ ಸ್ಟೇಷನ್ ಕರ್ಕೊಂಡ್ ಬಿಟ್ರೆ ಆಯ್ತು.
ಸಾಕು, ನಾನು ಮಾತಾಡ್ತೀನಿ
ಪಬ್ಲಿಕ್ ಅಲ್ಲಿ ಹೊಡಿತಾರ ಸರ್, ಕೆಪಾಲಿಗೆ ಜನ ಎಲ್ಲ ನೋಡ್ತಿದ್ದಾರೆ ಅಲ್ಲಿ.
ಇರಯ್ಯ ರಾಜ, ಹೇಳಿ ಪದೇ ಪದೇ ಯಾಕೆ ಹೇಳ್ತೀಯ?
ಇರೇ ಇರೇ, ಅವ್ರು ಮಾತಾಡ್ತಾ ಇದ್ದಾರಲ್ಲ, ಮಾತಾಡ್ತಾರೆ ಸ್ವಲ್ಪ ಅವ್ರು.
ಮಾತಾಡ್ ಕೇಳ್ತಾ ಇಲ್ವಾ ಅಲ್ಲಿ?
ಅವ್ರು ಕೇಳಿಲ್ಲ ಅಂದ್ರೆ ನಾವು ಮಾತಾಡ್ಬೋದು. ಅವರೇ ಕೇಳ್ತಾ ಇದ್ದಾರಲ್ಲ, ಬಿಡಿ.
ಏನ್ ಅವಶ್ಯಕತೆ ಐತಪ್ಪ ನಿಮ್ಗೆ?
ಸ್ವಾಮಿ, ಸಾಕು ಬನ್ನಿ.
ಏನಿತ್ತು ಅವ್ರು ಫೈನ್ ಹಾಕಿದ್ರೆ ಕಂಪ್ಲೀಟ್ ಆಗಿ ಮುಗೀತಪ್ಪ.
ಸಮಸ್ಯೆ ಬಗೆಹರಿಸ್ತೀನಿ.
20 ಸಲ ಪ್ರತಿ ಸಲ ರೋಲ್ ಕಾಲ್ ಮಾಡಿ ಬಡ್ಕಂತೀವಿ ನಿಮ್ಗೆ, ಸೌಜನ್ಯದಿಂದ ವರ್ತಿಸಿ, ಪಬ್ಲಿಕ್ ಹತ್ರ ಸೌಜನ್ಯ ಮಾತಾಡ್ರಪ್ಪ, ಒಳ್ಳೆ ತನ ನಡ್ಕೊಳ್ಳಿ ಅಂತ.
ಫೈನ್ ನಾನೇ ಕಟ್ತೀನಿ, ಕಟ್ ಮಾಡಿ. ಕಟ್ ಮಾಡಿ, ನಾನೇ ಕಟ್ ಮಾಡ್ತೀನಿ, ನಾನೇ ಕಟ್ತೀನಿ ಬಿಡು. ಕಟ್ ಮಾಡು, ಕಟ್ ಮಾಡಿ, ಕಟ್ ಮಾಡಿ, ಈಚೆ ಬಂದು ನಾನು ಮಾತಾಡ್ತೀನಿ.
ನೀವು ಇದೇ ಕೆಲಸ ಮಾಡಿದ್ರೆ ಏನ್ ಮರ್ಯಾದೆ ಇರುತ್ತೆ ಇಲಾಖೆಗೆ?
ಲೈವ್ ಮಾಡಿಲ್ಲ, ವಿಡಿಯೋ ಮಾತಾಡ ಸುಮ್ಮನೆ.
ಕಟ್ ಮಾಡಿ ಸಾಕು.
ಇಲ್ಲ, ವಿಡಿಯೋ ಮಾತ್ರ ಮಾಡ್ತಾನೆ, ಲೈವ್ ಮಾಡಿಲ್ಲ.
ಎಷ್ಟು ಬೇಕೋ ಅಷ್ಟು ಮಾತಾಡ್ಬೇಕು.
ಇರೋಣ, ನೀನು ಕಟ್ ಮಾಡು,
ಏನ್ ಬೇಕು IME case ಆಗಿದೆ, ಅವ್ನು ಮರ್ಡರ್ ಮಾಡೋಣ, ಅಪರಾಧ ಇದೆಯೇನಾದ್ರು?
ಕಟ್ ಮಾಡು. ನಾನು ಬಗೆಹರಿಸ್ತೀನಿ ಇಲ್ಲಪ್ಪ, ನಾನೇ ಕಟ್ಟಿಸ್ತೀನಿ, ನಾನೇ ಕಟ್ತೀನಿ ಬಿಡು.
ಒಂದು IME case ಹಾಕ್ಬೇಕಾದ್ರೆ ಪಬ್ಲಿಕ್ ಆದ್ರೆ ಸೌಜನ್ಯ ವರ್ತಿಸ್ಬೇಕು. ಅವ್ರು ಮಾಡ್ರ ಟ್ರಾಫಿಕ್ ವೈಲೇಷನ್ ಅಷ್ಟೇ ನೀವು ಫೈನ್ ಹಾಕ್ಬೇಕು.
ಬಿಡು, ಕಟ್ ಮಾಡು.
ಬೇರೆ ಮಾತ್ರ ಅವಶ್ಯಕತೆ ಏನಿದೆ ಅದು?
ಸ್ವಾಮಿ, ಬಿಡು ಸ್ವಾಮಿ,
4,000 ಕೇಳಿದ್ರು ಸರ್ ಫಸ್ಟ್ ಸ್ಟಾರ್ಟಿಂಗ್ ಅಂತ. ದುಡ್ಡಿಲ್ಲ ಸರ್, ಊಟನೂ ಮಾಡಿಲ್ಲ ಅಂತ ಕೇಳಿದ್ರೆ ಅವ್ರ ಡ್ರೈವರ್ 4,000 ಕೊಡು ಅಂತ ಕೇಳಿದ್ರು ಸರ್.
ಏ, ನಾನು ದುಡ್ಡು ಕೇಳ್ತಾನ? ನಾನು ದುಡ್ಡು ಕೇಳ್ತಾನ?
ಇದೆಲ್ಲ ಲಾಯಕ್ಕಿಲ್ಲಪ್ಪ.
ಇವಾಗ ನೀನು ಕೊಟ್ಟಿರೋ ಅಮೌಂಟಿಗೆ ರೆಸಿಪ್ಟ್ ಕೊಟ್ಟಿದ್ದಾರಾ?
ಸರ್, 500 ರೂಪಾಯಿ ರೆಸಿಪ್ಟ್ ಕೊಟ್ಟಿದ್ರೆ 1,500 ರೂಪಾಯಿ ದುಡ್ಡು ಕೊಟ್ಟಿದ್ದೀನಿ. ಇಲ್ಲಿ ಅಂಗಡಿಗೆ ಫೋನ್ ಪೇ ಮಾಡ್ಬಿಟ್ಟು ದುಡ್ಡು ಕೊಟ್ಟಿದ್ದೀನಿ ಸರ್. ಇಸ್ಕೊ ಬಂದು ಇಲ್ಲಿ ತಂದು ಜೀಪ್ ತಿಳ್ಸ್ಕೊಂಡು 1,500 ರೂಪಾಯಿ ಫೋನ್ ಪೇ ಮಾಡಿ ದುಡ್ಡು ಕೊಟ್ಟಿದ್ದೀನಿ ಸರ್.
1,500 ರೂಪಾಯಿ ನೀನು ದುಡ್ಡು ಕೊಟ್ಟಿದ್ಯಾ?
ಬರೀ 500 ರೂಪಾಯಿ ಕೇಸ್ ಬರ್ತೀರಾ ಸರ್ ಇಲ್ಲಿ.
ಏನ್ ಸತ್ಯ ಏನ್ರಿ ಅದು?
ಬಿಡಿ ಸ್ವಾಮಿ, ಬಿಡಿ.
ಹೌದು ಸರ್, ಹೌದು, ಶಿವರುದ್ರಯ್ಯ ಮಾಡಿಸ್ಬೇಕು ಸರ್.
ಹಾ?
ಹೌದು ಸರ್, ಶಿವರುದ್ರಯ್ಯ. ಇಲ್ಲ ಸರ್, ಇದು
ಏನ್ ಶಿವರುದ್ರಯ್ಯ?
ಸ್ವಾಮಿ,
ನಾನು ದುಡ್ಡು ಇಸ್ಕೊಂಡನ?
ಸ್ವಾಮಿ,
ಸರ್, ಅವ್ರ ಡ್ರೈವರ್ ದುಡ್ಡು ಫೋನ್ ಪೇ ಮಾಡ್ಬಾರ್ದಂತ ಅಂಗಡಿ ಕಳ್ಸಿದ್ರು ಸರ್. 1,500 ರೂಪಾಯಿ ಫೋನ್ ಪೇ ಮಾಡ್ಬಿಟ್ಟು ದುಡ್ಡು ತಂದು ಕೊಟ್ಟೆ.
ಸ್ವಾಮಿ.
ನೋಡಿ ಅಮ್ಮವ್ರು ನಾವು ಫೋನ್ ಮಾಡ್ತಾನೆ ಅವರೇ.
ಅಂತವ್ರು ಇನ್ನೊಂದು ಇವಾಗ 500 ರೂಪಾಯಿ ಮಾಡ್ಬಾರ್ದು ಅಂತ ಹೇಳಿ.
ನೋಡಿ.